ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ಜಿಲ್ಲೆ ಕಡಕೋಳ ಗ್ರಾಮದ ಕಾಳಿ ಬೀರೇಶ್ವರ ದೇವಾಲಯದ ಬಳಿ ಇರುವ ಬಿಕೆಟಿ ಪಬ್ಲಿಕ್ ಶಾಲೆಯಲ್ಲಿ 78ನೆಯ ಸ್ವಾತಂತ್ರ್ಯ ದಿನಾಚರಣೆಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು. ಕಾಳಿ ಬೀರೇಶ್ವರ ಟ್ರಸ್ಟಿನ ಅಧ್ಯಕ್ಷರು ಹಾಗೂ ಬಿಕೆಟಿ ಪಬ್ಲಿಕ್ ಶಾಲೆಯ ಸಂಸ್ಥಾಪಕರಾದ ಬಿ ನಾಗರಾಜ್ ಅವರು ಧ್ವಜಾರೋಹಣ ನೆರವೇರಿಸಿ ಮಾತನಾಡುತ್ತಾ, ನಮ್ಮ ದೇಶಕ್ಕೆ ಬ್ರಿಟಿಷರಿಂದ ಸ್ವಾತಂತ್ರ್ಯ ತಂದುಕೊಡಲು ಮಹಾತ್ಮ ಗಾಂಧೀಜಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಸಂಗೊಳ್ಳಿ ರಾಯಣ್ಣ, ಲಾಲ್ ಬಹದ್ದೂರ್ ಶಾಸ್ತ್ರಿ ಸೇರಿದಂತೆ ಅನೇಕ ಮಹನೀಯರ ತ್ಯಾಗ ಬಲಿದಾನವನ್ನು ಮಾಡಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದಾರೆ. ಅಂತಹ ಮಹನೀಯರ ಆದರ್ಶಗಳನ್ನು ಪ್ರತಿಯೊಬ್ಬರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಸ್ವಾತಂತ್ರ್ಯ ದಿನಾಚರಣೆಯ ಸಾರ್ಥಕತೆ ದೊರೆಯುತ್ತದೆ ಎಂದು ತಿಳಿಸಿದರು.
Mr. Mohandas, will you decide our country? ನಾವು ನಮ್ಮ ಎಲ್ಲ ವ್ಯಾಪಾರ ಕೇಂದ್ರಗಳನ್ನ ಮುಚ್ಚುತ್ತಿದ್ದೇವೆ. You will get freedom.
Raghupati Raghava Raja Ram, ಪತಿತ ಪಾವನ ಸೀತಾರಾಮ್. ರಘುಪತಿ ರಾಘವ ರಾಜ ರಾಮ್, पतित पावन सीताराम, ईश्वर अल्लाह तेरे नाम, सबको सन्मति दे भगवान। ईश्वर अल्लाह तेरे नाम, सबको सन्मति दे भगवान, सबको सन्मति दे भगवान।
ಹೀಗೆ ಗಾಂಧೀಜಿಯವರು ಸತತ ಹೋರಾಟಗಾರರು ಮತ್ತು ಪರಿಶ್ರಮದ ಮೂಲಕ 1947 15 ಆಗಸ್ಟ್ ಮಧ್ಯರಾತ್ರಿಯಲ್ಲಿ ನಮಗೆ ಸ್ವಾತಂತ್ರ್ಯ ದೊರೆಯಿತು. ಇವರು ಅದಕ್ಕಾಗಿ ಅವರ ಪ್ರಾಣವನ್ನೇ ಕಳೆದುಕೊಳ್ಳಬೇಕಾಗಬಹುದಾಯಿತು. ಹೀಗೆ ನಮ್ಮ ದೇಶಕ್ಕಾಗಿ ಬಲಿದಾನಿಯಾದ ಗಾಂಧೀಜಿಯವರನ್ನು ಫಾದರ್ ಆಫ್ the nation ಎಂದು ಕರೆಯುತ್ತಾರೆ. ಧನ್ಯವಾದಗಳು.
ಇದು ಬಹುಶಃ 8ನೇ ವರ್ಷದ ಈ ಒಂದು ಸ್ವತಂತ್ರ ದಿನಾಚರಣೆ ಸಮಾರಂಭ. ಈ ಸಮಾರಂಭಕ್ಕೆ ಬಂದಿರತಕ್ಕಂಥ ಎಲ್ಲ ಗಣ್ಯರೇ ಹಾಗೆ ಪೋಷಕ ಬಂಧುಗಳೇ ಹಾಗೂ ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ಬಂಧುಗಳೇ ಮತ್ತು ಶಿಕ್ಷಕೇತರ ಸಿಬ್ಬಂದಿ ವರ್ಗದವರೇ ಹಾಗೂ ನಮ್ಮ ಪುಟಾಣಿ ಮಕ್ಕಳೇ, ಪ್ರತಿ ವರ್ಷ ನಾವು ಆಗಸ್ಟ್ 15 ಬಂದ್ರೆ ಮತ್ತೆ ಜನವರಿ 26 ಬಂದ್ರೆ ರಾಷ್ಟ್ರ ಧ್ವಜಾರೋಹಣ ಮಾಡಿ ಒಂದು ರಾಷ್ಟ್ರೀಯ ಹಬ್ಬವನ್ನು ಆಚರಣೆ ಮಾಡುವಂತ ಒಂದು ಸಂದರ್ಭ. ನಾವು ಧಾರ್ಮಿಕವಾಗಿ ಎಷ್ಟು ಹಬ್ಬಗಳು ಮಾಡಿದ್ರು ಈ ಒಂದು ರಾಷ್ಟ್ರೀಯ ಹಬ್ಬ ಮಾಡಿದಷ್ಟು ಸಂತೋಷ ಬೇರೆ ಯಾವ ಹಬ್ಬಗಳಲ್ಲೂ ಸಿಗೋದಿಲ್ಲ. ಕಾರಣ ಏನಪ್ಪಾ ಅಂತಂದ್ರೆ, ಧಾರ್ಮಿಕ ಹಬ್ಬಗಳಂದ್ರೆ ನಮ್ಮ ನಮ್ಮ ಆಚಾರ ಆಚಾರ ವಿಚಾರಗಳಿಗೆ ಸಂಬಂಧಪಟ್ಟದ್ದು. ಈ ರಾಷ್ಟ್ರೀಯ ಹಬ್ಬ ಅಂತ ಅಂದ್ರೆ ಭಾರತದ 31 ರಾಜ್ಯಗಳಲ್ಲಿ ಯಾವುದೇ ರೀತಿ ಭೇದ ಇಲ್ಲದೆ ಒಂದೇ ರೀತಿಯಾದ ಹಬ್ಬವನ್ನ ಆಚರಣೆ ಮಾಡೋದಂತಂದ್ರೆ ಈ ನಮ್ಮ ರಾಷ್ಟ್ರೀಯ ಹಬ್ಬ ಸ್ವತಂತ್ರ ದಿನಾಚರಣೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ನಮಗೆ ಇವತ್ತು ಸ್ವತಂತ್ರ ಬಂದು ನಾವು ಬಹಳ ಸ್ವಚ್ಛಂದವಾಗಿ ಜೀವನ ಮಾಡ್ತಾ ಇದೀವಿ. ಎಲ್ಲ ವಿಚಾರಗಳಲ್ಲೂ ನಮಗೆ ಬಹಳ ಸ್ವತಂತ್ರ ಇದೆ. ಆದ್ರೆ ಶತಮಾನಗಳಷ್ಟು ಹಿಂದೆ ಪರಕೀಯರು ಬಂದು ನಮ್ಮ ದೇಶವನ್ನು ಸೇರಿ ವ್ಯಾಪಾರದ ಮನೋಭಾವದಲ್ಲಿ ಬಂದು ನಮ್ಮ ದೇಶದ ರಾಜರ ಜೊತೆ ಸೇರಿ ಹುನ್ನಾರ ಮಾಡಿ ವ್ಯಾಪಾರ ಮಾಡ್ತೀವಿ ಅಂತ ಬಂದು ಕೊನೆಗೆ ನಮಗೆ ಬೆನ್ನ ಮೇಲೆ ಚಾವಟಿ ಇಟ್ಕೊಂಡು ಹೊಡೆದು ನಮ್ಮನ್ನೇ ಆಳುವಂತ ಒಂದು ದುಸ್ಥಿತಿಗೆ ನಾವು ನಮ್ಮನ್ನೇ ತಂದ್ಕೊಂಡ್ವಿ. ಭಾರತದ ಹೆಮ್ಮೆಯ ಪುತ್ರ ಮಹಾತ್ಮ ಗಾಂಧೀಜಿಯವರು, ಜವಾಹರ್ಲಾಲ್ ನೆಹರೂರವರು, ಅಂಬೇಡ್ಕರ್ ಅವರು, ಭಗತ್ ಸಿಂಗ್, ಇನ್ನು ಹಲವಾರು ಲಕ್ಷಾಂತರ ಕೋಟ್ಯಾಂತರ ನಾಯಕರುಗಳು, ಅದರ ಜೊತೆಗೆ ಭಾರತದ ಪ್ರತಿಯೊಬ್ಬ ನಾಗರಿಕರು ಸಹ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿ ಕೊನೆಗೆ 1947ನೇ ಇಸ್ವಿ ಆಗಸ್ಟ್ 15 ಮಧ್ಯರಾತ್ರಿ ಪರಕೀಯರು ಅಂದ್ರೆ ಬ್ರಿಟಿಷರು ನಮಗೆ ಸ್ವತಂತ್ರವನ್ನು ಕೊಟ್ಟು ಈ ದೇಶವನ್ನು ತೊರೆದು ಹೋಗ್ತಾರೆ. ಅಂದಿನಿಂದ ಇಂದಿನವರೆಗೂ ನಮ್ಮ ದೇಶದಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಬಂದಂತ ಎಲ್ಲ ಸರ್ಕಾರಗಳು ಮಾಡಿ ಭಾರತ ಇವತ್ತು ಬಹಳ ಸ್ವಾವಲಂಬಿ ದೇಶವಾಗಿ ನಿಂತಿದೆ ಜಗತ್ತಿನ ಮುಂದೆ ಅಂತಂದ್ರೆ ಅದು ನಾವೆಲ್ಲ ಹೆಮ್ಮೆ ಪಡುವಂತ ವಿಚಾರಗಳೇ. ಹಾಗಾಗಿ ಸ್ವತಂತ್ರ ಎಂಬುದು ನಮಗೆ ದೇವರು ಕೊಟ್ಟ ಒಂದು ವರ ಅಲ್ಲ, ಇದು ನಾವಾಗಿ ಕಷ್ಟಪಟ್ಟು ಈ ಪರಕೀಯರನ್ನು ಓಡಿಸಬೇಕಾದ್ರೆ ರಕ್ತ ಹರಿಸಿ ಇದನ್ನ ಪಡ್ಕೊಂಡಿದೀವಿ. ಇದನ್ನ ಉಳಿಸ್ಕೋಬೇಕಾದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಹೇಳ್ತಾ ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ 78ನೇ ಸ್ವತಂತ್ರೋತ್ಸವದ ಶುಭಾಶಯಗಳನ್ನು ಕೋರ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Now 7th standard students, Jeevita M, first prize. Second prize,
ಅಲ್ಲೋಗು sir ಹತ್ರ. ಇಲ್ಲ ಕೊಡು ಜೀವಿತ.
Khushi. Third prize, Suchitra.
Madhuswamy sir prize ಕೊಟ್ಟು.
Next, essay writing winners. First prize goes to Mahalakshmi M, 8th standard. Second prize goes to Sabha Firdos from 9th standard. Third prize, Yashwant from 10th standard.